ರಿ ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿ ಅಧಿಕಾರಿಗಳು ನಾಟಕ ನಿಲ್ಲಿಸಬೇಕು ಚಿತ್ರದುರ್ಗದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ನಡೆಸಿದ ಶ್ರೀರಾಮ ಸೇನೆ ರಾಷ್ಟ್ರಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಮೂವತ್ತೈದನೇ ವಾರ್ಡಿನಲ್ಲಿ ಜಿಲ್ಲಾಧಿಕಾರಿಗಳ ಆದೇಶವನ್ನ ಮೀರಿ ಮಸೀದಿ ನಿರ್ಮಿಸುತ್ತಿರುವವರ ವಿರುದ್ಧ ಕಿಡಿಕಾರಿದ್ದಾರೆ ಮಸೀದಿ ನಿರ್ಮಾಣ ನಿಲ್ಲಿಸುವ ವಿಚಾರದಲ್ಲಿ ನಡೆಯುತ್ತಿರುವ ನಾಟಕವನ್ನ ನಿಲ್ಲಿಸುವಂತೆ ಎಚ್ಚರಿಕೆ ನೀಡಿದ ಅವರು ಜಿಲ್ಲಾಧಿಕಾರಿಗಳ ಆದೇಶವನ್ನ ಉಲ್ಲಂಘಿಸುವವರಿಗೆ ಬೆಲೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅನಧಿಕೃತವಾದಂಥ ಅತಿಕ್ರಮಣ ಮಾಡಿ ನಿಯಮ ಕಾನೂನು ಮುರಿದು ಮಸೀದಿಯನ್ನು ಕಟ್ತಾ ಇದ್ದಾರೆ ಸೊ ಅದು ಕಟ್ಟಬಾರದು ಕಾನೂನು ಬಾಹಿರ ಅಂತನ್ನುವಂಥದ್ದು ಎಲ್ಲ ರೀತಿಯ ಅಲ್ಲಿಯ ಸ್ಥಳೀಯ ಬಡಾವಣೆಯವರು ಬೇರೆ ಬೇರೆ ಸಂಘಟನೆಯವರು ಕೊಟ್ಟರು ಕೂಡ ನಿರಂತರವಾಗಿ ಕಟ್ಟಡ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ ಅದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ಒಂದು ಪತ್ರಕ ಹೊಡೆಸಿದ್ದಾರೆ ಆದರೂ ನಿಲ್ಲಿಸಿಲ್ಲ ಬರೀ ಜಿಲ್ಲಾಧಿಕಾರಿ ಅಷ್ಟೇ ಅಲ್ಲ ಅವರು ಜಿಲ್ಲಾ ದಂಡಾಧಿಕಾರಿಯವರು ಸೊ ಜಿಲ್ಲಾ ದಂಡಾಧಿಕಾರಿಯವರ ಆಜ್ಞೆಯನ್ನು ಮೀರ್ತಾರೆ ಅಂದರೆ ಕಂಟೆಂಪ್ಟ್ ಆಗುತ್ತೆ ಕಾನೂನು ಬಾಹಿರ ಚಟುವಟಿಕೆ ಮಾಡಿದಾಗತ್ತೆ ಅವರನ್ನು ಒದ್ದು ಒಳಗಡೆ ಹಾಕಬೇಕು ನಾನು ಹೇಳೋದು ಸೊ ಇನ್ನೂವರಿಗೆ ಪರಿಶೀಲಿಸ್ತೀವಿ ಮಾಡ್ತೀವಿ ಮೇಲಿನವರು ಒತ್ತಡ ಇನ್ನೇನೋ ಏನೇನೋ ಮಾಡ್ತಾ ಇರುವ ಈ ನಾಟಕ ಮಾಡ್ತಾ ಇದ್ದಾರಲ್ಲ ಈ ನಾಟಕ ನಿಲ್ಲಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಡಿ ಸಿ ಅವರು ಕೂಡ ಹೇಳಿದೀವಿ ಇಮ್ಮಿಡಿಯೇಟ್ ಡೆಮಾಲಿಷ್ ಆಗಬೇಕು ಅಂತನ್ನುವಂಥದ್ದು ನಿಮ್ಮ ಆಜ್ಞೆನೇ ಉಲ್ಲಂಘನೆ ಮಾಡ್ತಾರೆ ಅಂತಂದರೆ ಹಾಗಾದರೆ ಏನು ಏನು ಬೆಲೆ ಏನು ಯಾರು ಬೆಲೆ ಇದೆ ಇಲ್ಲಿ ಸೊ ಆ ದೃಷ್ಟಿಯಿಂದ ಭಾಳ ಸ್ಪಷ್ಟವಾಗಿ ಅಲ್ಲಿಯ ಏನು ಶ್ರೀಕೃಷ್ಣ ಬಡಾವಣೆ ಆ ಬಡಾವಣೆಯಲ್ಲಿ ಕಟ್ಟುತ್ತಾ ಇರುವಂಥ ಕಾನೂನು ಬಾಹಿರ ಮಸೀದಿ ಕಟ್ಟಡವನ್ನು ಕೂಡಲೇ ಸ್ಥಗಿತಗೊಳಿಸಿ ಅದನ್ನು ಡೆಮಾಲಿಶ್ ಮಾಡಬೇಕು ಆಲ್ರೆಡಿ ನಗರಸಭೆಯವರು ಕೂಡ ಅದನ್ನು ಹೇಳಿ ಕಳಿಸಿದ್ದಾರೆ ಲೈಸೆನ್ಸ್ ರದ್ದು ಮಾಡಿದ್ದಾರೆ ಲೈಸೆನ್ಸ್ ರದ್ದು ಮಾಡಿದ್ದಾರೆ ಪರವಾನಗಿ ಕೊಟ್ಟಿದ್ದನ್ನು ರದ್ದು ಮಾಡಿದ್ದಾರೆ ಪರವಾನಗಿ ಕೊಟ್ಟಿದ್ದೇ ತಪ್ಪು ಪರವಾನಗಿ ಕೊಟ್ಟಿದ್ದು ಕೂಡ ಕಾನೂನು ಬಾಹಿರವಾದಂಥದ್ದು ಸೊ ಇದೆಲ್ಲ ಇದ್ದಂಥ ಸಮಯದಲ್ಲೂ ಕೂಡ ನಗರಸಭೆಯವರು ಅದನ್ನು ಅನುಮತಿಯನ್ನು ಪರವಾನಗಿಯನ್ನು ಅನ್ನು ರದ್ದು ಮಾಡಿದ್ದಾರೆ ಸೊ ಅವರೂ ಆದರೂ ಕೂಡ ಸೊಕ್ಕಿನಿಂದ ನಾನು ಹೇಳೋದು ಸೊಕ್ಕಿನಿಂದ ಕಟ್ತಾ ಇರುವಂಥದ್ದು ನಮಗೆ ಕಾನೂನು ಸಂವಿಧಾನ ನಮಗೆ ಯಾವುದೂ ಲೆಕ್ಕಕ್ಕಿಲ್ಲ ಹಾಗೆ ವರ್ತನೆ ಇಲ್ಲಿಯ ಶ್ರೀಕೃಷ್ಣ ಬಡಾವಣೆಯ ಮುಸ್ಲಿಮ್ ಗೂಂಡಾಗಿರಿ ಮಾಡ್ತಾ ಇರುವಂಥದ್ದು ಇದು ನಡೆಯೋದಿಲ್ಲ ಇದು ಈ ಆಟ ನಡೆಯುವುದಿಲ್ಲ ಇದನ್ನು ಇದನ್ನು ಬಹಳ ಎಚ್ಚರಿಕೆಯಿಂದ ನಾವು ನಾವು ಕೂಡ ಗಮನಿಸ್ತಾ ಇದ್ದೀವಿ ಅಲ್ಲಿ ಹಿಂದೂಗಳ ಮೆಜಾರಿಟಿ ಇದ್ದಾರೆ ಅಲ್ಲಿ ಆಲ್ರೆಡಿ ಈಗ ಕಟ್ಟತಾ ಇರುವಂಥ ಅತಿಕ್ರಮಣ ಮಾಡಿ ಕಟ್ಟತಾ ಇರುವಂಥ ಮಸೀದಿಯಿಂದ ಐವತ್ತು ಮೀಟರ್ ಅಂತರದಲ್ಲಿ ಒಂದು ಮಸೀದಿ ಇದೆ ಆಲ್ರೆಡಿ ಎರಡು ಮಸೀದಿ ಈಗ ಸೊ ಎರಡು ಮಸೀದಿ ಮೂವತ್ತು ಮನೆಗಳಿಗೆ ಸಾಕಾಗೋದು ನಿಮಗೆ ಯಾತಕ್ಕೆ ಬೇಕು ನಿಮಗೆ ಮಸೀದಿಗಳು ಅಲ್ಲಿ ಹಿಂದೂಗಳಿಗೆ ಈಗಲೇ ಈಗಲೇ ಎರಡು ಮಸೀದಿಯಿಂದನೇ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಲ್ಲಿ ಅಲ್ಲಿ ಜಾತ್ರೆ ಉತ್ಸವ ಹಬ್ಬ ವಾದ್ಯಗಳನ್ನು ನಿಲ್ಲಿಸುವಂಥ ತೊಂದರೆ ಕೊಡುವಂಥ ಪ್ರಕ್ರಿಯೆ ಮಾಡ್ತಾ ಇದ್ದೀರಿ ಅಲ್ಲಿ ಕುರಿ ಬಲಿ ಕೊಡಬೇಕಾದ್ರೆ ತೊಂದರೆ ಕೊಡ್ತಾ ಇದ್ರಿ ಉತ್ಸವದ ವಾದ್ಯ ಹೋದರೆ ತೊಂದರೆ ಕೊಡ್ತಾ ಇದ್ರಿ ಸೊ ನಿಮ್ಮ ಮಸೀದಿಯ ಪ್ರಾರ್ಥನಾ ಕಟ್ಟಡನೋ ಅಥವಾ ಹಿಂದೂಗಳಿಗೆ ತೊಂದರೆ ಕೊಡುವಂಥ ಕಟ್ಟಡನೋ ಅದು ಯಾವುದನ್ನು ಅನ್ನೋದು ಬಗೆಹರಿಸಿ ಅದನ್ನು ಸೊ ಆಲ್ರೆಡಿ ಎರಡು ಮಸೀದಿಗಳು ಸಾಕು ಈಗ ಆಲ್ರೆಡಿ ಕಟ್ಟಿದ್ದೇನೆ ಕಟ್ಟಿದ್ದೀರಿ ಈಗ ಸೊ ಅಲ್ಲಿ ಅಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿ ಮೂರನೇದನ್ನು ಕೂಡಲೇ ಅದನ್ನು ಡೆಮಾಲಿಷ್ ಮಾಡಬೇಕು ತೆಗೆದು ಹಾಕಬೇಕು ಅಂತನ್ನುವಂಥದ್ದು ಕೂಡ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವಿ ಮುಸ್ಲಿಂ ಮುಖಂಡರು ಕೂಡ ಯೋಚನೆ ಮಾಡಬೇಕು ಈ ರೀತಿಯ ಸಂವಿಧಾನ ಬಾಹಿರ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿ ಒಂದು ಏನು ನಿಯಮ ಹಾಕಿದ್ದಾರೆ ಕೋರ್ಟ್ ಇದೆ ನ್ಯಾಯಾಲಯ ಇದೆ ನ್ಯಾಯಾಧೀಶರಿದ್ದಾರೆ ದಂಡಾಧಿಕಾರಿಗಳಿದ್ದಾರೆ ಪೊಲೀಸ್ ವರಿಷ್ಠ ಅಧಿಕಾರಿಗಳಿದ್ದಾರೆ ಇವರ ಮಾತನ್ನೇ ಕೇಳದೆ ನೀವು ಉದ್ದಟತನದಿಂದ ಮಾಡ್ತಾ ಇರುವಂಥದ್ದು ನಾವು ಇದನ್ನು ಒಪ್ಪೋದಿಲ್ಲ ಸೊ ಈ ರೀತಿ ಏನಾದರೂ ಆದರೆ ನಾಳೆ ಗಲಭೆ ಗೊಂದಲ ಗಲಾಟೆಗಳಾದರೆ ಮುಸ್ಲಿಂ ಮುಖಂಡರು ಮತ್ತು ಜಿಲ್ಲಾ ಜಿಲ್ಲಾ ವರಿಷ್ಠ ಅಧಿಕಾರಿಗಳೆಲ್ಲ ಜವಾಬ್ದಾರಿ ಆಗ್ತಾರೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಮುಸ್ಲಿಮ್ ತುಷ್ಟೀಕರಣ ಅನ್ನುವಂಥದ್ದು ಕಾಂಗ್ರೆಸ್ಸಿನ ನೀತಿ ಏನಿದೆಯಲ್ಲ ಇದು ಅನಾಹುತಕ್ಕೆ ತೊಗೊಂಡು ಹೋಗ್ತಾ ಇದೆ ನಿಮ್ಮ ಮನೆ ಒಳಗೆ ಕಟ್ಕೊಡ್ರಿ ಕಾಂಗ್ರೆಸ್ನವರೇ ನಿಮ್ಮ ಮನೆ ಒಳಗೆ ನಿಮ್ಮ ಮನೆ ಮುಂದೆ ಮಸೀದಿ ಕಟ್ಕೊಡ್ರಿ ನೀವು ಇಲ್ಲಿ ಸಾರ್ವಜನಿಕ ತೊಂದರೆ ಕೊಡುವಂಥದ್ದು ಯಾಕೆ ಯಾಕೆ ಮಾಡ್ತಾ ಇದ್ದಾರೆ ನಿಮಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಏನು ಬೇಕಾದ ಮಾಡೋದಾ ಇದು ಆಟ ನಡೆಯಂಗಿಲ್ಲ ಇದು ಇದು ಆಟ ನಡೆಯಂಗಿಲ್ಲ ಇನ್ನು ಮೇಲೆ ಈ ಚಿತ್ರದುರ್ಗವನ್ನು ಶಾಂತ ರೀತಿ ಇದ್ದಂಥ ಚಿತ್ರದುರ್ಗವನ್ನು ನೀವು ಬೆಂಕಿ ಹಚ್ತಾ ಇದ್ದೀರಿ ನೀವು ಗಲಾಟೆ ಏನು ಗಲಬೇಕು ತೊಂದರೆ ಅಂತ ಅನ್ನುವಂಥದ್ದು ಕಾಂಗ್ರೆಸ್ನವರಿಗೆ ನಾನು ಹೇಳ್ತಾ ಇದ್ದೀನಿ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ಈಗಾಗಲೇ ನಿಮಗೆ ಮನವಿ ಕೊಟ್ಟಿದ್ದಾರೆ ಸೊ ಏನು ಏನು ಆಗ್ತಾ ಇದೆ ಏನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಗವರಿ ಇದೆ ನಿಮಗೆ ಸೊ ಇದನ್ನು ನಾವು ಭಾಳ ನೀವು ಸರಳವಾಗಿ ತೋಡಬೇಡಿ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಈ ಸಾದಿಕ್ ನಗರ ಸಾದಿಕ್ ನಗರ ಅಂತ ನಾನು ಡಿ ಸಿ ನಾ ಸಾದಿಕ್ ನಗರ ಅಲ್ಲ ಅದು ಅದು ಶ್ರೀಕೃಷ್ಣ ಬಡಾವಣೆ ಅಂತ ಅನ್ನೋದೇ ಶ್ರೀಕೃಷ್ಣ ಬಡಾವಣೆನೇ ಆಗಬೇಕದು ನಿಮ್ಮ ಎಲ್ಲ ಕಾಗದ ಪತ್ರಗಳಲ್ಲಿ ನಗರಸಭೆ ಜಿಲ್ಲಾಧಿಕಾರಿ ಕಾಗದ ಪತ್ರದಲ್ಲಿ ಶ್ರೀಕೃಷ್ಣ ಬಡಾವಣೆಯೇ ಅಂತ ಆಗಬೇಕದು ಅದನ್ನು ಕೂಡ ಈಗಲೇ ಸಾದಿಕ್ ನಗರ ಅಂತ ಹೇಳಿ ನಾಳೆ ಪಾಕಿಸ್ತಾನ್ ನಗರ ಅಂತ ಮಾಡ್ತಾರೆ ಅದನ್ನು ಒಪ್ಕೊಳ್ತಾರೆ ನಾವು ಏನು ಬೇಕಾದ ಮಾಡೋದಾ ಸೊ ಅದಕ್ಕೆ ನಾವು ಇದನ್ನು ಒಪ್ಕೊಳ್ಳೋದಿಲ್ಲ ಅಂತನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ ಶ್ರೀರಾಮ್ ಸೇನೆ ಸಂಘಟನೆ ಅಲ್ಲದೆ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಇಡೀ ರಾಜ್ಯಾದ್ಯಂತ ಇದರ ಸಂಬಂಧಪಟ್ಟಾಗಿ ನೀವು ನಿಲ್ಲಿಸದೇ ಇದ್ದರೆ ಹೋರಾಟ ಪ್ರಾರಂಭ ಆಗುತ್ತೆ ಚಲೋ ಚಿತ್ರದುರ್ಗ ಅಂತ ಕರೆ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಇದು ಒಂದು ವಿಷಯ ಹೇಳ್ಬಿಡ್ತೀನಿ ಕ್ರಿಸ್ಮಸ್ ಹಬ್ಬ ಡಿಸೆಂಬರ್ ಇಪ್ಪತ್ತೈದು ಅಧಿಕೃತವಾಗಿ ಸರ್ಕಾರದ ರಜೆ ಘೋಷಣೆಯನ್ನು ಮಾಡಿದ್ದಾರೆ ಮಾಡ್ತಾ ಬಂದಿದ್ದಾರೆ ಆದರೆ ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಹತ್ತು ದಿನ ರಜೆ ಕೊಡ್ತಾರೆ ಹತ್ತು ದಿನ ಕ್ರಿಸ್ಮಸ್ಗೆ ಹಿಂದೂಗಳು ಏನು ಮಾಡೋದಿದೆ ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಹಿಂದೂ ವಿದ್ಯಾರ್ಥಿಗಳೇ ಇರ್ತಾರೆ ಹಿಂದೂ ಟೀಚರ್ಸ್ ಇರ್ತಾರೆ ಹಿಂದೂ ಸಿಬ್ಬಂದಿಗಳಿರ್ತಾರೆ ಒಂದು ಪರ್ಸೆಂಟ್ ಮಾತ್ರ ಇರುವಂಥ ಕ್ರಿಶ್ಚಿಯನ್ ನೀವು ನಿಮ್ಮ ಆಡಳಿತದ ಇದರಲ್ಲಿ ನಮ್ಮ ಮೇಲೆ ಯಾಕೆ ನೀವು ನಿಮ್ಮ ಕ್ರಿಸ್ಮಸ್ ನೀವು ಆಚರಣೆ ಮಾಡಿ ಆದರೆ ನಾವು ನಮ್ಮ ಮಕ್ಕಳಿಗೆ ನೀವು ಶಿಕ್ಷಣವನ್ನು ಹೊರತುಪಡಿಸಿ ನಮ್ಮ ಮಕ್ಕಳ ಮೇಲೆ ಕ್ರಿಶ್ಚನ್ರು ಈ ಕ್ರಿಸ್ಮಸ್ ಹೇರುವಂಥ ಪ್ರಯತ್ನ ಯಾಕೆ ಕ್ರಿಶ್ಚಿಯನ್ರು ಬ್ರಿಟಿಷ್ ಕ್ರಿಶ್ಚಿಯನ್ರು ಹೋಗಿ ತೊಂಬ ಎಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲ ಇನ್ನೂ ಅದನ್ನೇ ಅದೇ ಪದ್ಧತಿನ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಈ ಕ ಕ್ರಿಶ್ಚನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಇಪ್ಪತ್ತೈದನೇ ತಾರೀಕು ನೀವು ಅಧಿಕೃತವಾದಂಥ ರಜೆಯನ್ನು ಘೋಷಣೆ ಮಾಡಿದ್ದು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀವಿ ಇನ್ನು ಹತ್ತು ದಿನದ ರಜೆಯನ್ನು ಏನಾದರೂ ಕೊಟ್ಟರೆ ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳ ಎದುರುಗಡೆಗೆ ಧರಣಿ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾಯಿದ್ದೀನಿ